ಬಿಟ್ಟು ಬೇರೆ ಅವಳೇ ಸಿಕ್ಕಳಲ್ಲಪ್ಪ ನಿಂಗೆ. ಆ ಆ ನೋಡಿದೆ ಅಣ್ಣ ಪೇಪರಲ್ಲಿ, ಅದು ನಾನು ಅದಕ್ಕೆ ಕೇಳ್ತಾ ಇದ್ದೀನಿ. ಈಗ ಒಂದು Raid ಆಗಿದೆ, ದುರಾದೃಷ್ಟ ಬೈಲು ಸಿಕ್ಕಿದೆ, ಜೈಲಿಂದ ಹೊರಗೆ ಬಂದಿಲ್ಲ, ಮಾತು ಬೇರೆ. ಇನ್ಯಾವುದಕ್ಕೆ ಜೈಲಿಗೆ ಹೋಗ್ಬೇಕು ಈ ದೇಶದಲ್ಲಿ ನನಗಂತೂ ಅರ್ಥ ಆಗಲ್ಲ. ಕಣ್ಣು ಮುಂದೆನೆ ಕೋಟಿಗಟ್ಟಲೆ ಬಂಗಾರ ಬಂದಿದೆ ಅಕ್ರಮವಾಗಿ, ಇಂಥವ್ರಿಗೂ ಬೇಲ್ ಸಿಗತ್ತೆ ಅಂತ ನಾನೇನು ನ್ಯಾಯದ ಬಗ್ಗೆ ಅಂದ್ರೆ ಗೌರವ ಇದೆ, ಕೋರ್ಟ್ ಬಗ್ಗೆ ಗೌರವ ಇದೆ, ನಾನು ಕೋರ್ಟ್ ತೀರ್ಪು ಕೊಡ್ತಿಲ್ಲ. ಈ ಒಂದು ಕೋರ್ಟಲ್ಲಿ ಯಾವ ಸೆಕ್ಷನ್ಗಳ ಮುಖಾಂತರ ಅವ್ರು ಬೇಲ್ ಸಿಗತ್ತೆ ಅದ್ರ ತಿದ್ದುಪಡಿ ಆಗಬೇಕು. ನಮ್ಮ ಎದುರಿಗೇನೆ ನೀಟಾಗಿ ಡ್ರೆಸ್ ಮಾಡ್ಕೊಂಡ್ಬಂದು ಒಂದೇ ಡ್ರೆಸ್ಸಲ್ಲಿ ಮೂರು ಮೂರು ಸರಿ ನಾಲ್ಕು ನಾಲ್ಕು ಸರಿ ಹೋಗ್ಬಿಟ್ಟು ಬಂದು ನೂರಾರು ಕೋಟಿ ರೂಪಾಯಿ ಬಂಗಾರವನ್ನು ಲೂಟಿ ಮಾಡೋಂಥ ಹೆಣ್ಮಗಳಿಗೆ ಇವತ್ತು ಬೇಲ್ ಸಿಗತ್ತೆ ಅನ್ನೋದಾದರೆ ಕೋರ್ಟಿನ ಬಗ್ಗೆ ಗೌರವ ಉಳಿಯುತ್ತಾ? ನನಗಂತೂ ಅನುಮಾನ ಬರ್ತಾ ಇದೆ. ಏನು ತಿದ್ದುಪಡಿ ಮಾಡಬೇಕಾ ಮಾಡಬೇಕು, ಇದು ನನ್ನ ಒತ್ತಾಯ. ಬಿಟ್ಟು ಬೇರೆ ಅವಳೇ ಸಿಕ್ಕಳಲ್ಲಪ್ಪ ನಿಂಗೆ. ಆ ಆ ನೋಡಿದೆ ಅಣ್ಣ ಪೇಪರಲ್ಲಿ, ಅದು ನಾನು ಅದಕ್ಕೆ ಕೇಳ್ತಾ ಇದ್ದೀನಿ. ಈಗ ಒಂದು Raid ಆಗಿದೆ, ದುರಾದೃಷ್ಟ ಬೈಲು ಸಿಕ್ಕಿದೆ, ಜೈಲಿಂದ ಹೊರಗೆ ಬಂದಿಲ್ಲ, ಮಾತು ಬೇರೆ. ಇನ್ಯಾವುದಕ್ಕೆ ಜೈಲಿಗೆ ಹೋಗ್ಬೇಕು ಈ ದೇಶದಲ್ಲಿ ನನಗಂತೂ ಅರ್ಥ ಆಗಲ್ಲ. ಕಣ್ಣು ಮುಂದೆನೆ ಕೋಟಿಗಟ್ಟಲೆ ಬಂಗಾರ ಬಂದಿದೆ ಅಕ್ರಮವಾಗಿ, ಇಂಥವ್ರಿಗೂ ಬೇಲ್ ಸಿಗತ್ತೆ ಅಂತ ನಾನೇನು ನ್ಯಾಯದ ಬಗ್ಗೆ ಅಂದ್ರೆ ಗೌರವ ಇದೆ, ಕೋರ್ಟ್ ಬಗ್ಗೆ ಗೌರವ ಇದೆ, ನಾನು ಕೋರ್ಟ್ ತೀರ್ಪು ಕೊಡ್ತಿಲ್ಲ. ಈ ಒಂದು ಕೋರ್ಟಲ್ಲಿ ಯಾವ ಸೆಕ್ಷನ್ಗಳ ಮುಖಾಂತರ ಅವ್ರು ಬೇಲ್ ಸಿಗತ್ತೆ ಅದ್ರ ತಿದ್ದುಪಡಿ ಆಗಬೇಕು. ನಮ್ಮ ಎದುರಿಗೇನೆ ನೀಟಾಗಿ ಡ್ರೆಸ್ ಮಾಡ್ಕೊಂಡ್ಬಂದು ಒಂದೇ ಡ್ರೆಸ್ಸಲ್ಲಿ ಮೂರು ಮೂರು ಸರಿ ನಾಲ್ಕು ನಾಲ್ಕು ಸರಿ ಹೋಗ್ಬಿಟ್ಟು ಬಂದು ನೂರಾರು ಕೋಟಿ ರೂಪಾಯಿ ಬಂಗಾರವನ್ನು ಲೂಟಿ ಮಾಡೋಂಥ ಹೆಣ್ಮಗಳಿಗೆ ಇವತ್ತು ಬೇಲ್ ಸಿಗತ್ತೆ ಅನ್ನೋದಾದರೆ ಕೋರ್ಟಿನ ಬಗ್ಗೆ ಗೌರವ ಉಳಿಯುತ್ತಾ? ನನಗಂತೂ ಅನುಮಾನ ಬರ್ತಾ ಇದೆ. ಏನು ತಿದ್ದುಪಡಿ ಮಾಡಬೇಕಾ ಮಾಡಬೇಕು, ಇದು ನನ್ನ ಒತ್ತಾಯ.